ರುಚಿಗಳ ಕುರಿತು ಹಾಡಾಡಮ್ರ. ರುಚಿ ರುಚಿ ಊಟ, ರುಚಿ ರುಚಿ ಊಟ, ಬಹಳ ರುಚಿ, ಬಹಳ ರುಚಿ. ಸಕ್ಕರೆ ಬೆಲ್ಲ ಸಿಹಿ ರುಚಿ, ಸಿಹಿ ರುಚಿ. ಹೋಳಿಗೆ ಉಂಡೆ ಬಲು ರುಚಿ, ಬಲು ರುಚಿ. ಎಳ್ಳು ಹಾಗಲು ಕಹಿ ರುಚಿ, ಕಹಿ ರುಚಿ. ಆರೋಗ್ಯಕ್ಕೆ ಅದು ಬಲು ರುಚಿ, ಅದು ಬಲು ರುಚಿ. ನೆಲ್ಲಿ ನಿಂಬೆ ಹುಳಿ ರುಚಿ, ನೆಲ್ಲಿ ನಿಂಬೆ ಹುಳಿ ರುಚಿ. ಇವೆಲ್ಲಕ್ಕೂ ಬೇಕು ಉಪ್ಪು ರುಚಿ. ರುಚಿ ರುಚಿ ಊಟ ಬಹಳ ರುಚಿ.